ನಾವೇನ್ ಮಾಡ್ತೀವಿ, ಯಾರಾದ್ರೂ ಬರ್ಲಿ ನಮ್ಮ ದೇವಸ್ಥಾನಕ್ಕೆ ಬರ್ಲಿ, ನಾವು ಜಾತ್ಯತೀತವಾಗಿ ಬದುಕ್ತೀವಿ ಅಂತ ಬದುಕ್ತಾ ಇದೀವಿ. ಆದ್ರೆ ಅವರ ಧರ್ಮಾಚರಣೆಗಳನ್ನ ತಗೊಂಡ್ಬರ್ತಾರೆ, ಅಲ್ಲಿ ಫಾಲೋ ಮಾಡಿಸ್ತಾರೆ. ನಾವೇನ್ ಮಾಡ್ತೀವಿ, ಹೋಗ್ತೀವಿ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ, ಅವ್ರಿಗೆ ದುಡ್ಡು ಕೊಟ್ಟು ಬರ್ತೀವಿ ಅಂತ ಧಾರಾಳ ಮನಸ್ಸಿಂದ ಬದುಕ್ತಾ ಇದೀವಿ. ಆ ಧಾರಾಳತೆ ಒಂದಲ್ಲ ಒಂದು ದಿನ ಹಿಂದೂ ಧರ್ಮಕ್ಕೆ ಧಕ್ಕೆ ಉಂಟಾಗುತ್ತೆ, ಜ್ಞಾಪಕ ಇರಲಿ. ನಮಸ್ಕಾರ ವೀಕ್ಷಕರೇ. ಹಿಂದೂಗಳು ಜಾಸ್ತಿ ಮೂರ್ಖರಾಗ್ತಾ ಇದ್ದೀವಿ. ಯಾಕೆ ಅಂದ್ರೆ ಎಲ್ಲಿ ನೋಡಿದ್ರು ಹಿಂದುತ್ವನ ತುಳಿಯೋರೇ ಜಾಸ್ತಿ ಆಗ್ತಾ ಇದಾರೆ. ಹಿಂದೂ ಧರ್ಮದಿಂದ ಬೇರೆ ಧರ್ಮಕ್ಕೆ ಬದಲಾವಣೆ ಮಾಡಿಸ್ತಾ ಇದ್ದಾರೆ. ಪ್ಲಸ್ ಅವರ ಧರ್ಮನ ಹಿಂದೂ ಧರ್ಮದ ಮೇಲೆ ಪ್ರೆಷರೈಸ್ ಮಾಡೋ ಕೆಲಸ ಎಲ್ಲ ಕಡೆ ಆಗ್ತಾ ಇದೆ. ಆಕ್ರಮಣ ಅನ್ನೋದು ಬ್ರಿಟಿಷರು ಒಂದು ಕಾಲದಲ್ಲಿ ಬಂದ್ ಮಾಡ್ಕೊಂಡಿದ್ರು, ನಮ್ಮ ದೇಶನ ಅವ್ರು ಹೇಳಿದ್ದೇ ಮಾಡಬೇಕು, ಅವ್ರು ಹೇಳಿದ್ದೇ ಆಗಬೇಕು ಅಂತ ನಡೀತಾ ಇತ್ತು. ಈಗ ನಮ್ಮ ದೇಶದಲ್ಲೂ ಅಂತ ಪರಿಸ್ಥಿತಿಗಳು ಬಂದು ನಿಂತಿದೆ. ರೀಸೆಂಟ್ ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಇವ್ರು ಯಾರೋ ಒಬ್ರು ನನಗೂ ಕಳ್ಸಿದ್ರು, ಹಿಂದೂಗಳವ್ರಿಗೆ ಹೊಗೆ ಹಾಕ್ತಾ ಇದಾರೆ, ನೀವು ಹಾಕಿಸ್ಕೊಳ್ಳಿ ಅಂತ. ಏನಾಗಿದೆ ಅಂತ ನೋಡೋದಾದ್ರೆ, ಸಿದ್ದರ ಬೆಟ್ಟದಲ್ಲಿ ಆಗ್ತಾ ಇರುವಂತ ಒಂದು ಸಿಚುಯೇಷನ್ ಇದು. ಏನಾಗ್ತಾ ಇದೆ, ಸಿದ್ದರ ಬೆಟ್ಟ ಅಂದ್ರೆ ಸಿದ್ಧರುಗಳು, ಸ್ವಾಮೀಜಿಗಳು, ಜ್ಞಾನಿಗಳು ಅಲ್ಲಿ ಸಾಧನೆ ಮಾಡೋದಕ್ಕೆ ಹೋಗಿ ಕುತ್ಕೊಳ್ತಾ ಇದ್ರು, ಸಾಧನೆಗಳನ್ನ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅಲ್ಲಿ ಸಿದ್ಧಿ ಪ್ರಾಪ್ತಿ ಆಗ್ತಾ ಇತ್ತು. ಅವರನ್ನ ಸಿದ್ಧರು ಅಂತ ಕರಿತಾ ಇದ್ರು. ಸಿದ್ಧರ ಬೆಟ್ಟ ಆಯ್ತು. ಅಲ್ಲಿ ಲಿಂಗ ಪೂಜೆ ಅನ್ನೋ ನಡೀತಾ ಇತ್ತು. ಸಿದ್ದೇಶ್ವರ ಸ್ವಾಮಿನ ಪೂಜೆ ಮಾಡ್ತಾ ಇದ್ರು, ಸಿದ್ಧರ ಬೆಟ್ಟ ಅಂತಾನೆ ಕರೆದಿದ್ರು. ಅಂತ ಜಾಗದಲ್ಲಿ ಇವತ್ತೇನಾಗ್ತಾ ಇದೆ ಅನ್ನೋದಾದ್ರೆ, ಈ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ ನೋಡಿ, ಇವತ್ತು ಅಲ್ಲೂ ಕೂಡ ಬೇರೆ ಧರ್ಮದವರು, ಅನ್ಯ ಧರ್ಮದವರು ಅವರ ಆಚರಣೆಗಳನ್ನ ತಂದಿಟ್ಟಿದ್ದಾರೆ. ಇದನ್ನ ಯಾರೂ ಕೇಳೋದಿಲ್ಲ. ಅದನ್ನೇ ಹೇಳ್ತಾ ಇರೋದು. ನಮ್ಮ ಸರ್ಕಾರಗಳು ಮಾಡಿಸ್ತಾ ಇದೀವಿಲ್ಲ, ಬೇರೆಯವ್ರು ಅವರ ಅನುಕೂಲಕ್ಕೆ ಅವ್ರು ಮಾಡ್ಕೊಳ್ತಾ ಇದೀರೋ, ನಾವು ಸುಮ್ಮನೆ ಇದೀವಿ ಅನ್ನೋದು ಒಂದು ಇಲ್ಲಿ ಎಲ್ಲರ ಅಡ್ವಾಂಟೇಜ್ ಆಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆ. ಅವ್ರು ಅದನ್ನೇ ಹಾಕಿರೋದು. ಹಿಂದೂಗಳವರು ಹೊಗೆ ಹಾಕ್ತಾ ಇದ್ದಾರೆ, ಹಿಂದೂಗಳೇ ಅವ್ರು ಹೊಗೆ ಹಾಕ್ತಾ ಇದ್ದಾರೆ, ನೀವು ಹಾಕಿಸ್ಕೊಳ್ಳಿ ಅಂತಾನೆ ಹೇಳ್ತಾರೆ.
ಹಿಂದೂಗಳೇ, ಇನ್ನೆಷ್ಟು ದಿನ ನಿರ್ವೀರ್ಯರಂತೆ ಬದುಕ್ತೀರಿ? ಇನ್ನೆಷ್ಟು ದಿನ ಕೈ ಕಟ್ಕೊಂಡು ಕೂತಿರ್ತೀರಿ? ಇದು ಕರ್ನಾಟಕದ ಸುಪ್ರಸಿದ್ಧ ಸಿದ್ದರ ಬೆಟ್ಟ. ಇವತ್ತು ಏನಾಗಿದೆ ಸಿದ್ದರ ಬೆಟ್ಟದಲ್ಲಿ? ಈ ಮೊಘಲರು ಯಾವಾಗ ಬಂದರು ನಮ್ಮ ದೇಶಕ್ಕೆ? ಅದಕ್ಕಿಂತ ಮುಂಚೆಯಿಂದ ಕೂಡ ಈ ಸಿದ್ದರ ಬೆಟ್ಟ ಇತ್ತು. ಆದರೆ ಇವತ್ತು ಆ ಸಿದ್ದರ ಬೆಟ್ಟದಲ್ಲಿ ಏನ್ ನಡೀತಿದೆ ಅಂತ ಗೊತ್ತಾ ನಿಮಗೆ? ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಹೇಳಿ? ಮನೇಲಿರೋ ದೇವರಿಗೆ ಕೈ ಮುಗಿಯೋದಿಲ್ಲ, ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗೋದಿಲ್ಲ, ದೇವರ ನಾಮಗಳನ್ನ ಜಪಿಸೋದಿಲ್ಲ, ಆಧ್ಯಾತ್ಮದ ಕಡೆ ಶ್ರದ್ಧೆ ಇಲ್ಲ. ಆದರೆ ನಮ್ಮ ಜಾಗವನ್ನ ನಾವು ಇವತ್ತು ಅವರಿಗೆ ಅವ್ರ ಕೈಗೆ ವಶಕ್ಕೆ ಕೊಟ್ಟು ಇವತ್ತು ಅವ್ರ ಮುಂದೆ ನಾವು ಕೈ ಕಟ್ಕೊಂಡು ಕೂತಿದ್ದೇವೆ. ಅವರು ಇವತ್ತು ದೀಪವನ್ನು ಹಚ್ತಾರೆ, ಇವತ್ತು ಅಗರಬತ್ತಿಯನ್ನ ಹಚ್ತಾರೆ, ಅವ್ರು ನಮಗೆ ಹೊಗೆ ಹಾಕ್ತಾರೆ, ಚೊಂಬಲ್ಲಿ ನೀರು ಹಾಕ್ತಾರೆ, ನಾವು ಹಾಕಿಸ್ಕೋಬೇಕು. ಎಲ್ಲಿ? ನಮ್ಮ ಜಾಗದಲ್ಲಿ, ನಾವು ಹುಟ್ಟಿದ ಜಾಗದಲ್ಲಿ. ಇವತ್ತು ಅವರೆಲ್ಲವನ್ನ ಕಟ್ಟಿಕೊಂಡು ನಮ್ಮದನ್ನೆಲ್ಲ ನಾಶ ಮಾಡಿ ಅವರು ಹೊಗೆ ಹಾಕ್ತಿದ್ದಾರೆ, ನಾವು ಹಾಕಿಸ್ಕೊತಾ ಇದ್ದೀವಿ. ಎಂತಹ ವಿಪರ್ಯಾಸ ಅಲ್ವೇ?
ಇನ್ನೂ ಇನ್ನೂ ಇದೆ ಸಾಕಷ್ಟು ಅನುಭವಿಸೋದಕ್ಕೆ. ನೀವು ಇನ್ನೇ ಹಿಂಗೆ ಕಣ್ಣು ಮುಚ್ಕೊಂಡು ಅವ್ರ ಮುಂದೆ ಕೈ ಕೊಟ್ಕೊಂಡು ತಲೆ ಅಲ್ಲಾಡ್ಸ್ಕೊಂಡಿರಿ. ಅವ್ರು ಇನ್ನೂ ಏನೇನು ಹಾಕಿಸ್ತಾರೋ ಅದನ್ನೆಲ್ಲ ಹಾಕಿಸ್ಕೊಳ್ಳಿ ಅಲ್ಲಿ.
ಅವ್ರು ಹೇಳಿದ್ದೆಲ್ಲ ಕೇಳಿದ್ರಲ್ಲ, ಅವ್ರು ಹೇಳ್ತಾ ಇರೋದು ಅದೇ, ಸಿದ್ರ ಬೆಟ್ಟದಲ್ಲಿ ಏನಾಗ್ತಾ ಇದೆ ಇವತ್ತು. ನಾನು ಅದೇ ಹೇಳಿದ್ದು, ಹಿಂದೂ ಧರ್ಮಕ್ಕೆ ಕೆಲವಷ್ಟು ಕ್ಷೇತ್ರಗಳಿದ್ವು, ಅದೆಲ್ಲಾ ಕ್ಷೇತ್ರಗಳಲ್ಲೂ ಅನ್ಯ ಧರ್ಮದವರ ಆಕ್ರಮಣ ಅನ್ನೋದು ಆಗ್ತಾ ಇದೆ. ಆಕ್ರಮಣ ಆದ್ರೂ ನಮ್ ಜನ ಏನ್ ಮಾಡ್ತೀವಿ, ಅವರೇ ದೇವ್ರು ಅಂತ ಹೋಗಿ ಅವ್ರು ಹೇಳಿದ್ದನ್ನೇ ಫಾಲೋ ಮಾಡ್ತೀವಿ, ಅವ್ರನ್ನೇ ಪೂಜೆ ಮಾಡ್ತೀವಿ, ಅವ್ರಿಗೆ ದುಡ್ಡು ಕೊಟ್ಟು ಬರ್ತೀವಿ. ಅದೇ ನಮ್ಮ ಜನದಲ್ಲಿರೋದು. ಹಿಂದುತ್ವ ಅಂದ್ರೆ ಏನು ಅಂದ್ರೆ ಯಾವ ರಿಯಾಲಿಟಿ ಇದೆ ಅದನ್ನ ನಂಬೋದಿಲ್ಲ. ಇಲ್ಲೇನು ಅಂದ್ರೆ ಯಾರು ಏನ್ ಹೇಳ್ತಾರೋ, ಯಾರು ಏನ ಮಾಡ್ತಾ ಇರ್ತಾರೋ ಅದನ್ನೇ ನಂಬ್ತೀವಿ. ಈಗ ಸಿದ್ರ ಬೆಟ್ಟದಲ್ಲಿ ಅದೇ ಆಗ್ತಾ ಇರೋದು. ಬೇರೆ ಧರ್ಮದವ್ರು ಬಂದ್ರು, ಈಗ ಬೇರೆ ಧರ್ಮಕ್ಕೆ ಹೋಗಿ ನಾವು ಕೂತ್ಕೊಂಡು ಅವ್ರಿರೋ ಜಾಗದಲ್ಲಿ ನಾವೇನೋ ಒಂದು ಆಚರಣೆ ಮಾಡ್ತೀವಿ ಅಂದ್ರೆ ಬಿಟ್ಬಿಡ್ತಾರ? ಬಿಡೋದಿಲ್ಲ ಅಲ್ವಾ? ಆದ್ರೆ ನಾವೇನ್ ಮಾಡ್ತೀವಿ, ಯಾರಾದ್ರೂ ಬರ್ಲಿ ನಮ್ಮ ದೇವಸ್ಥಾನಕ್ಕೆ ಬರ್ಲಿ, ನಾವು ಜಾತ್ಯತೀತವಾಗಿ ಬದುಕ್ತೀವಿ ಅಂತ ಬದುಕ್ತಾ ಇದೀವಿ. ಆದ್ರೆ ಅವರ ಧರ್ಮಾಚರಣೆಗಳನ್ನ ತಗೊಂಡ್ಬರ್ತಾರೆ, ಅಲ್ಲಿ ಫಾಲೋ ಮಾಡಿಸ್ತಾರೆ. ನಾವೇನ್ ಮಾಡ್ತೀವಿ, ಹೋಗ್ತೀವಿ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ, ಅವ್ರಿಗೆ ದುಡ್ಡು ಕೊಟ್ಟು ಬರ್ತೀವಿ ಅಂತ ಧಾರಾಳ ಮನಸ್ಸಿಂದ ಬದುಕ್ತಾ ಇದೀವಿ. ಆ ಧಾರಾಳತೆ ಒಂದಲ್ಲ ಒಂದು ದಿನ ಹಿಂದೂ ಧರ್ಮಕ್ಕೆ ಧಕ್ಕೆ ಉಂಟಾಗುತ್ತೆ, ಜ್ಞಾಪಕ ಇರ್ಲಿ. ಅದನ್ನ ಮರಿತಾ ಇದೀವಿ. ಸಾವಿರಾರು ವರ್ಷಗಳ ಕಾಲ ನಾವು ಯೋಚನೆ ಮಾಡ್ತಾ ಇರ್ತೀವಿ ಬೇಕಾದ್ರೆ ಮುಂದೆ. ಈಗ ಆಲ್ರೆಡಿ ನೋಡ್ಬಿಟ್ಟಿದೀವಿ, ಬ್ರಿಟಿಷರು ಬಂದ್ರು ನಮ್ಮನ್ನ ಕಿತ್ಕೊಂಡು ತಿಂದ್ರು, ಮೊಘಲರು ಬಂದ್ರು ಕಿತ್ಕೊಂಡು ತಿಂದ್ರು ಅಂತ ಮಾತಾಡ್ತೀವಿ. ಈಗ ಇಲ್ಲಿರೋರೇ ಅವರ ಆಚರಣೆಗೋಸ್ಕರ, ಅವರ ಅನುಕೂಲಕ್ಕೋಸ್ಕರ ನಾವು ಪೂಜೆ ಮಾಡುವಂತ ಜಾಗ ಇಟ್ಕೊಳ್ಳಿ, ಇಲ್ಲ ಜ್ಞಾನಿಗಳು ಕೂತಿದ್ದಂಥ ಜಾಗ, ಧ್ಯಾನ ಮಾಡ್ತಾ ಇದ್ದಂಥ ಜಾಗಗಳು, ಸಿದ್ಧರು ಇದ್ದಂಥ ಜಾಗಗಳು, ಪವಿತ್ರ ಕ್ಷೇತ್ರಗಳು ಇವತ್ತು ಏನಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಯಾಕೆ ಅಂದ್ರೆ ಎಲ್ಲನೂ ಬಿಟ್ಕೊಡ್ತಾ ಇದ್ದೀವಿ, ಕೊನೆಗೆ ಹಾಕಿರೋ ಬಟ್ಟೆನೂ ಕಿತ್ಕೊಡ್ತೀವಿ ಅಂತ ಲೆವೆಲ್ಗೆ ಹೋಗ್ತಾ ಇದೀವಿ ಹಿಂದೂಗಳು. ಯೋಚನೆ ಮಾಡಿ ಬದಲಾಗಿ, ಇಲ್ಲ ಅಂದ್ರೆ ಏನೂ ಉಳಿಯೋದಿಲ್ಲ ಹಿಂದುತ್ವದಲ್ಲಿ. ಅದನ್ನೇ ಎಕ್ಸಾಂಪಲ್ ಅವ್ರು ಹೇಳಿದ್ದು, ಅವ್ರು ಹೊಗೆ ಹಾಕ್ತಾ ಇದಾರೆ, ಹಾಕಿಸ್ಕೊಳ್ತಾ ಇದಾರೆ. ದೇವಸ್ಥಾನಗಳಲ್ಲಿ ಏ ಆಚರಣೆ ಇತ್ತು ಎಲ್ಲ ಬಿಟ್ರು, ಅವ್ರ ಅನುಕೂಲಕ್ಕೆ ಹೆಂಗ್ ಬೇಕು ಆ ರೀತಿ ಅವ್ರು ಮಾಡ್ತಾ ಇದಾರೆ. ಇದನ್ನ ಬದಲಾಯಿಸ್ಕೊಳ್ಳಿ, ನಿಮ್ಮದನ್ನ ನಿಮ್ಮ ತನಾನ ಯಾಕೆ ಬಿಟ್ಕೊಡ್ತೀರಾ ಅಂತಾನೆ ಅವರು ಕೇಳ್ತಾ ಇರೋದು. ಇದು ಅಂತ ಅಲ್ಲ, ಇನ್ನೊಂದು ವಿಡಿಯೋ ತೋರಿಸಿ ನೋಡಿ.
ब्रह्मा, विष्णु और महेश को कभी ईश्वर नहीं मानूंगा।
ईश्वर नहीं मानूंगा।
तथा न मैं पूजा करूंगा। मैं राम और कृष्ण को ईश्वर नहीं मानूंगा।
राम और कृष्ण को ईश्वर नहीं मानूंगा।
तथा उनकी पूजा कभी नहीं करूंगा।
तथा उनकी पूजा कभी नहीं करूंगा।
मैं गौरी, गणपति आदि हिंदू धर्म के किसी भी देवी देवताओं को
गणपति आदि हिंदू धर्म के किसी भी देवी देवताओं को नहीं मानूंगा।
नहीं मानूंगा। तथा पूजा नहीं करूंगा।
ये विवादित शपथ ग्वालियर के भितरवार में बौद्ध धर्म सम्मेलन में भदंत शाक्य पुत्र सागर महाथेरो ने लोगों को दिलाई। इस आयोजन में 96 जाटव समाज के गांव के लोग शामिल हुए थे।
ಇಲ್ಲಿ ಹೇಳ್ತಾ ಇರೋದು ಕೇಳಿಸ್ಕೊಂಡ್ರಲ್ಲ, ಶಿವ, ಪಾರ್ವತಿ, ಗಣೇಶ, ಹಿಂದೂ ದೇವತೆಗಳು ಯಾವನು ನಾವು ಪೂಜೆ ಮಾಡೋದಿಲ್ಲ ಅಂತ ಪ್ರಮಾಣ ಮಾಡಿ ಅಂತ ಮಾಡಿಸ್ತಾ ಇದ್ದಾರೆ. ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಹೋಗಿದೆ. ನಾವು ಮೂರ್ಖರು ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಇದನ್ನೇ ನೋಡಿ ಹೇಳ್ತಾ ಇರೋದು. ಎಲ್ಲರೂ ಯಾವ ಒಂದು ಹೇಳ್ಬಿಟ್ರು ಅಂದ್ರೆ ಇಲ್ಲಿ ಬೌದ್ಧ ಧರ್ಮದ ಒಬ್ರು ಗುರುಗಳು ನಿಂತ್ಕೊಂಡು ಹೇಳ್ತಾ ಇದ್ದಾರೆ, ರಾಮ ಕೃಷ್ಣ ಇವ್ರ್ಯಾರು ನಮ್ಮ ದೇವರಲ್ಲ ಅಂತ, ನಾವು ಪೂಜೆ ಮಾಡೋದಿಲ್ಲ ಅಂತ ಇವತ್ತು ಪ್ರತಿಜ್ಞೆ ಮಾಡಿಸ್ತಾ ಇದ್ದಾರೆ ಜನರ ಕೈಲಿ. ಜನ ಪ್ರತಿಜ್ಞೆ ಕೂಡ ಮಾಡ್ತಾ ಇದ್ದಾರೆ. ಇದೇ ಹೇಳ್ತಾ ಇರೋದು ನಾನು. ನಮ್ಮ ಜನ ಯಾವ ಮಟ್ಟಕ್ಕೆ ಆಗೋಗಿದ್ದಾರೆ ಅಂದ್ರೆ, ಫ್ರೀ ಸ್ಕೀಮ್ ಒಂದು ಕೊಟ್ರೆ, ಒಂದು ಗಾದೆ ಮಾತಿದೆ, ಬ್ರೆಡ್ ಬಟರ್ ಮತ್ತೆ ಸರ್ಕಸ್ ಇದ್ರೆ ಸಾಕು, ಜನ ಇನ್ನೇನೂ ಕೇಳಲ್ಲ. ಅದೇ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ಬರ್ತಾ ಇದೆ. USA ನಲ್ಲೋ ಯುರೋಪಲ್ಲೋ ಈ ತರ ಒಂದು ಟ್ರಯಲ್ ಮಾಡಿದ್ರು, ಒಂದು ಊರ್ಗೇನೆ ವರ್ಷಾನುಗಟ್ಲೆ ಆಹಾರ ಜೊತೆಗೆ ನೆಮ್ಮದಿಯಾಗಿ ಖುಷಿಯಾಗಿರೋದಕ್ಕೆ ಸರ್ಕಸ್ಸು, ಎಂಜಾಯ್ಮೆಂಟ್ ಮಾಡೋದಕ್ಕೆ ಅದು ಇದು ಎಲ್ಲ ಕೊಟ್ಬಿಟ್ಟು ಬಿಟ್ರೆ ಜನ ಏನು ಯೋಚನೆ ಮಾಡ್ಲಿಲ್ಲ. ಕೊನೆಗೆ ಊರ್ ಊರೇ ನಾಶ ಆಗೋಯ್ತು. ಈಗ ನಮ್ಮ ಪರಿಸ್ಥಿತಿ ಹಾಗೆ, ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದಾರೆ, ಇನ್ಸ್ಟಾಗ್ರಾಮು ರೀಲ್ಸು ಅದು ಇದು ಮಾಡ್ಕೊಂಡಿರಿ ಅಂತ. ಅದನ್ನ ನೋಡ್ಕೊಂಡು ನಾವು ಯಾರು ಏನ್ ಹೇಳ್ತಾರೆ ಅವ್ರಿಗೆ ಜೈ ಅನ್ಕೊಂಡು ಹೋಗ್ತಾ ಇದೀವಿ. ಗೌರ್ಮೆಂಟ್ ಅವ್ರು ಫ್ರೀ ಸ್ಕೀಮ್ಗಳು ಕೊಡ್ತಾ ಇದಾರೆ, ಇದ್ರಲ್ಲಿ ಬದುಕ್ತಾ ಇದೀವಿ. ಒಟ್ನಲ್ಲಿ ಇದೆಲ್ಲದ್ರಿಂದ ಒಂದು ಧರ್ಮನೇ ಕೊನೆಗೆ ಮುಚ್ಚೋಗುತ್ತೆ, ಜ್ಞಾಪಕ ಇರ್ಲಿ. ಇವತ್ತು ಎದ್ದೊಳ್ತಾ ಇಲ್ಲ ಹಿಂದೂಗಳು, ಎಲ್ಲಿ ನೋಡಿದ್ರು ಇದೇ ತರ ಬೇರೆ ಧರ್ಮದವ್ರು ಬಂದು ಇಲ್ಲಿ ಆಕ್ರಮಿಸ್ಕೊಳ್ತಾ ಇದಾರೆ. ನಾವು ಎಸ್ ನಾವು ಫಾಲೋ ಮಾಡ್ತೀವಿ ಅಂತ ಜೈ ಅಂತ ಇದೀವಿ, ಅವ್ರಿಗೆ ಬುದ್ಧಿ ಕಲಿತಾ ಇಲ್ಲ. ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ, ಹಿಂದೂ ಧರ್ಮದಲ್ಲಿ ನಾವು ಒಕ್ಕಲಿಗರು, ನಾವು ವೀರಶೈವರು, ನಾವು ಲಿಂಗಾಯತರು, ನಾವು ಬ್ರಾಹ್ಮಿಣ್ಸು, ನಾವು ಇನ್ನೊಂದು, ನಾವು ಆ ಕ್ಯಾಸ್ಟು, ನಾವು ST, ಅದು ಇದು ಅನ್ಕೊಂಡು ನೂರೆಂಟು ಮಾಡ್ಕೊಂಡಿದೀವಿ. ಬಟ್ ಎಲ್ಲರೂ ಕೂಡ ಹಿಂದೂಗಳು ಅನ್ನೋದನ್ನ ಮರೆತು ಬಿಟ್ಟು ಬೇರೆ ಧರ್ಮಕ್ಕೆ ಸಪೋರ್ಟ್ ಮಾಡ್ಕೊಂಡು ಅವರು ಹೇಳೋದನ್ನೇ ಫಾಲೋ ಮಾಡ್ತಾ ಇದ್ದೀರಾ. ಜ್ಞಾಪಕ ಇಟ್ಕೊಳ್ಳಿ, ಪ್ರಪಂಚದಲ್ಲಿ ಹಿಂದೂ ದೇಶ ಅಂತ ಇರೋದು ಒಂದೇ ಒಂದು. ಮುಂದೆ ಒಂದು ದಿನ ಹಿಂದುತ್ವ ಉಳಿಬೇಕು ಅಂದ್ರೆ ಈ ದೇಶದಿಂದ ಮಾತ್ರ. ಪ್ಲಸ್ ಅದರಲ್ಲಿರುವಂತ ಆಚರಣೆಗಳ ಬೇರೆ ದೇಶಗಳು ಫಾಲೋ ಮಾಡ್ತಾ ಇದೆ. ಯಾಕೆ ಅಂದ್ರೆ ಎಲ್ಲದಕ್ಕಿಂತ ನಮ್ಮ ಹಿಂದುತ್ವ ಅನ್ನೋದು ಫಸ್ಟ್ ಹುಟ್ಟಿತು, ಸನಾತನತ್ವ ಅದಕ್ಕಿಂತ ಮುಂಚೆ ಇತ್ತು, ಹಿಂದುತ್ವ ಅದಾದ ಮೇಲೆ ಹುಟ್ಟಿತು. ಇವತ್ತು ನಾವು ಅದ್ರ ಬಗ್ಗೆ ವರಿ ಮಾಡ್ತಾ ಇಲ್ಲ. ರೀಸೆಂಟ್ ಆಗಿ ಒಂದು ಕೇಸ್ ಸ್ಟಡಿನೂ ಹೇಳೋದಾದ್ರೆ, ಚೆನ್ನೈಯಲ್ಲಿ ಆಗಿರುವಂತ ಒಂದು ಕೇಸ್ ಸ್ಟಡಿ, ಅದರಲ್ಲಿ ಇವಾಗ ರೀಸೆಂಟ್ ನ್ಯೂಸ್ಗಳಲ್ಲೂ ತೋರಿಸ್ತಾ ಇದ್ದಾರೆ, ಯಾವುದೋ ಒಂದು ಮನೆ ಮುಂದೆ ಧಾರ್ಮಿಕ ಆಚರಣೆ, ಹಿಂದೂ ಧರ್ಮದ ಧಾರ್ಮಿಕ ಆಚರಣೆ ಮಾಡ್ತಾ ಇದ್ರು. ಅದರಿಂದ ಅವನು ಕಿರಿಕಿರಿ ಆಯ್ತು, ಅವನು ಕೋರ್ಟಲ್ಲಿ ಕೇಸ್ ಹಾಕ್ದ. ಕೋರ್ಟಲ್ಲಿ ಏನ್ ಡಿಸಿಷನ್ ಕೊಡ್ತು, ಹಿಂದೂ ಧರ್ಮದಲ್ಲಿ ಆಚರಣೆ ಆಗ್ತಾ ಇತ್ತಲ್ಲ, ಆ ಹಿಂದೂ ಧರ್ಮದ ಆಚರಣೆ ಟ್ರಸ್ಟ್ ಅವ್ರನ್ನ ಕರೆದು ಆತರ ಎಲ್ಲ ಜೋರಾಗಿ ಡಿಸ್ಟರ್ಬ್ ಮಾಡಬೇಡಿ, ಪಕ್ಕದಲ್ಲಿರೋನ್ಗೆ ಡಿಸ್ಟರ್ಬ್ ಆಗ್ತಾ ಇದೆಯಂತೆ, ನಿಮ್ಮ ಆಚರಣೆನ ನಿಮ್ಮ ಆಫೀಸ್ ಒಳಗಡೆ ಇಲ್ಲ ಬಿಲ್ಡಿಂಗ್ ಒಳಗಡೆ ಇಟ್ಕೊಳ್ಳಿ, ಅದರಿಂದ ಸೌಂಡ್ ಆಚೆ ಬರಬಾರ್ದು ಅಂತ ಆ ಟ್ರಸ್ಟ್ ಅವ್ರಿಗೆ, ಯಾರಿಗೆ ಹಿಂದೂ ಧರ್ಮದ ಒಂದು ಆಚರಣೆ ನಡೀತಾ ಇತ್ತು ಆ ಟ್ರಸ್ಟ್ ಅವ್ರಿಗೆ ಕರೆದು ವಾರ್ನಿಂಗ್ ಕೊಟ್ರು. ಅದೇ ಇನ್ನೊಂದು ಕಡೆ ಒಂದು ಚರ್ಚ್ದು ಇನ್ನೊಂದು ಏನೋ ಒಂದು ಆಚರಣೆ ನಡೀತಾ ಇತ್ತು, ಅಲ್ಲೂ ದಿನನಿತ್ಯ ಮೈಕ್ ಹಾಕೊಂಡು ಜೋರಾಗಿ ಕೂಗ್ತಾ ಇದ್ರು ಅವರ ಧರ್ಮದ ಆಚರಣೆ ಬಗ್ಗೆ. ಆಗ ಕೋರ್ಟ್ಗೆ ಹೋದ ಯಾರೊಬ್ಬ ವ್ಯಕ್ತಿ, ನನ್ಗೆ ಇದರಿಂದ ಡಿಸ್ಟರ್ಬ್ ಆಗ್ತಾ ಇದೆ ಅಂತ. ಆದ್ರೆ ಕೋರ್ಟ್ ಏನ್ ಆರ್ಡರ್ ಮಾಡ್ತು, ಅವನಿಗೆ ನೋಡಪ್ಪ, ಸಮಾಜದಲ್ಲಿ ಇದೆಯಾ, ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗೋದನ್ನ ಕಲ್ತ್ಕೋ. ಇದೇ ಆಗ್ತಾ ಇರೋದು ನಮ್ಮಲ್ಲಿ. ಹಿಂದೂ ಧರ್ಮದ ಆಚರಣೆ ಅಂದ್ರೆ ಸರಿ ಇಲ್ಲ ಅಂತಾರೆ, ಅದೇ ಬೇರೆ ಧರ್ಮದ ಆಚರಣೆ ಮಾಡಿದ್ರೆ ಸರಿ ಅಂತಾರೆ. ಹಿಂದೂಗಳಿಗಿರುವಂತ ಒಂದೇ ಒಂದು ರಾಷ್ಟ್ರನು ಕೊನೆಗೆ ಮಣ್ಣು ಮಾಡ್ತಾರೆ ಹಿಂದೂಗಳು ಎದ್ದೇಳಲಿಲ್ಲ ಅಂದ್ರೆ. ಎದ್ದೇಳೋದಕ್ಕೆ ಟೈಮ್ ಇದೆ, ಎದ್ದೇಳಿ. ಇಲ್ಲ ಅಂದ್ರೆ ಒಂದಲ್ಲ ಒಂದು ದಿನ ಇವಾಗ ಆಗುತ್ತೋ, ಇನ್ನೊಂದು 20 ವರ್ಷ ಬಿಟ್ಟಾಗುತ್ತೋ, ಇಲ್ಲ ಇನ್ನ ಒಂದ್ 2 ವರ್ಷಕ್ಕೆ ಆಗೋಗ್ಬಿಡುತ್ತೋ, ಬಟ್ ಹಿಂದುತ್ವ ಅನ್ನೋದು ನಾಶ ಆಗ್ತಾ ಇದೆ. ಯಾಕೆ? ನಾವು ಮೂರ್ಖರಾಗಿ ಬದುಕ್ತಾ ಇರೋದ್ರಿಂದ, ಎಲ್ಲದನ್ನು ಯಾರು ಹೇಳಿದ್ದನ್ನು ಸರಿ ಅಂತ ಒಪ್ಕೊಳ್ತಾ ಇರೋದ್ರಿಂದ. ಬದಲಾಗಿ ಪ್ರಶ್ನೆ ಮಾಡಿ. ನಮ್ಮ ಜಾಗನ ಯಾರಾದ್ರೂ ಆಕ್ರಮಣ ಮಾಡ್ಕೊಂಡ್ರೆ, ಈಗ ಹೇಳದ್ನಲ್ಲ, ಸಿದ್ರ ಬೆಟ್ಟದಲ್ಲಿ ಯಾರೋ ಬಂದು ಕುತ್ಕೊಂಡು ಅವ್ರಿಗೆ ಬೇಕಾದಂಗೆ ಪೂಜೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇಕಾದಂಗೆ ಮಾಡ್ಕೊಳ್ತಾ ಇದ್ದಾರೆ. ಮುಂದೆ ಒಂದು ದಿನ ಇರೋಂಥ ಹಿಂದೂ ದೇವಾಲಯಗಳಲ್ಲೆಲ್ಲ ಬಂದು ಕುತ್ಕೊಳ್ತಾರೆ, ನಾವ್ ಹೇಳಿದ್ದೇ ಆಗ್ಬೇಕು, ನಾವು ಮಾಡಿದ್ದೇ ಶಾಸನ ಅಂತಾರೆ. ಏನ್ ಮಾಡ್ತೀರಾ? ನಮ್ಮತನನ ಬಿಟ್ಕೊಡ್ಬೇಕಾಗತ್ತೆ. ಎಷ್ಟೋ ಸಲ ಜನಕ್ಕೆ ಎಚ್ಚರಿಸಿದ್ರು ಜನ ಬದಲಾಗ್ತಾ ಇಲ್ಲ, ಕೇಳ್ಕೊಳ್ತಾ ಇಲ್ಲ. ಜ್ಞಾನಿಗಳು ತಿಳಿಸಿದ್ರು ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಆಗತ್ತೆ, ಕಾಲಜ್ಞಾನಿಗಳು ಬರೆದ್ರು ದಬ್ಬಾಳಿಕೆ ಆಗತ್ತೆ, ಅದನ್ನ ಅನುಭವಿಸ್ಬೇಕಾಗತ್ತೆ, ತಿರುಗಿ ಬೀಳುವಂತ ಸಮಯ ಬರುತ್ತೆ. ಬಟ್ ಆದ್ರೆ ಅಷ್ಟೊತ್ತಿಗೆ ಎಲ್ಲ ಬದಲಾಗೋಗಿರುತ್ತೆ ಜಗತ್ತಿನಲ್ಲಿ. ಟೈಮ್ ಇದೆ, ಬದಲಾಗಿ ಪ್ರಶ್ನೆ ಮಾಡಿ. ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ಎಚ್ಚರಿಸೋದು ನಮ್ ಕೆಲಸ, ಎಚ್ಚೆತ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಒಬ್ಬರಿಂದ ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲ ಮನಸ್ಸು ಮಾಡಿದ್ರೆ ಏನೋ ಒಂದು ಆಗುತ್ತೇನೋ. ಇಲ್ಲಿ ಎಲ್ಲಾರು ಮನಸ್ಸು ಮಾಡೋದಕ್ಕೆ ರೆಡಿ ಇಲ್ಲ, ಎಲ್ಲ ಮೊಬೈಲಲ್ಲಿ ಬ್ಯುಸಿ ಆಗಿದ್ದೀವಿ, ಇನ್ನು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀವಿ, ಇನ್ನೆಲ್ಲಿ ಟೈಮ್ ಸಿಗುತ್ತೆ? ಎಲ್ಲರೂ ಮನಸ್ಸು ಮಾಡಿ ಆಗುತ್ತೆ ಬದಲಾವಣೆ, ಪ್ರಯತ್ನ ಮಾಡಿ. ಇಲ್ಲ ಅಂದ್ರೆ ಹಿಂದೂ ದೇಶನ ಮುಂದೆ ಒಂದು ದಿನ ಮರ್ತ್ಬಿಡಿ. ನಾ ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ, ಎಚ್ಚರಿಸ್ತಾ ಇರ್ತೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ಇಲ್ಲ ಅಂದ್ರೆ ನಿಮಗೆ ಬಿಟ್ಟಿದ್ದು. ಮತ್ತೆ ಸಿಗ್ತೀನಿ. Thank you, good bye.